ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ವರ್ಷದ ಕೊನೆಯ ಸಂದೇಶ ನಿನಗೆ. ನೋಡು, ಈ ವರ್ಷದಲ್ಲಿ ನೀನೇನೇ ತಪ್ಪು ಮಾಡಿದರೂ ಎಲ್ಲವನ್ನೂ ಕ್ಷಮಿಸಿಬಿಟ್ಟಿದ್ದೇನೆ. ಆದರೆ ನಾಳೆಯಿಂದನೇ ನಿನ್ನ ಹತ್ರ ಒಂದು ಸಂಕಲ್ಪ, ದೃಢವಾದ ಸಂಕಲ್ಪ ಇರಲಿ ಕಂದ. ಈ ವರ್ಷದಲ್ಲಿ ತುಂಬ ಸಿಟ್ಟು ಮಾಡಿಕೊಂಡು ತುಂಬ ಸಂಬಂಧವನ್ನೇ ಹಾಳು ಮಾಡಿಕೊಂಡು ಬಿಟ್ಟಿದ್ದೀಯ, ಹೌದಲ್ವಾ? ಒಂದೇ ಒಂದು ಸೆಕೆಂಡು ಕುಳಿತುಕೊಂಡು ಸಮಾಧಾನದಿಂದ ಯೋಚನೆ ಮಾಡು. ನಾನು ಹೇಳಿದ್ದನ್ನು. ತುಂಬ ಸಿಟ್ಟು ಇದೆ, ಈ ಸಿಟ್ಟನ್ನು ಬಿಡ್ತೀನಿ ಅನ್ನೋದಾದರೆ ನಾನು ಮುಂದಿನ ನಿನ್ನ ಜೀವನದ ದಾರಿಯನ್ನು ಹೇಳಬಲ್ಲೆ. ಹೌದು ಕಂದ, ನಿನಗೆ ಹೇಳ್ತಾ ಇದ್ದೇನೆ. ಕೋಪ ತುಂಬ ಒಳ್ಳೆಯದಲ್ಲ. ಕೋಪ ಮೊದಲು ನಮ್ಮನ್ನು ಸುಟ್ಟು ಆಮೇಲೆ ಪರರನ್ನು ಸುಡುತ್ತದೆ. ಅದಕ್ಕಾಗಿ ಹೇಳ್ತಾ ಇದ್ದೇನೆ. ನೋಡು, ನೀನು ಎಷ್ಟು ಮಟ್ಟಿಗೆ ನಿನ್ನಲ್ಲಿ ಸಿಟ್ಟಿದೆ ಎಂಬುದು ಹೋದ ವರ್ಷನೇ ಈ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀನು ಎಲ್ಲವೂ ಅನುಭವವಾಗಿದೆ. ಆ ಅನುಭವದ ಆಧಾರದ ಮೇಲೆ ಒಂದೇ ಒಂದು ನಿಮಿಷ ಇವತ್ತು ಕುಳಿತುಕೊಂಡು ಸಮಾಧಾನದಿಂದ ಈ ವರ್ಷದಲ್ಲಿ ನಾನು ಏನನ್ನು ತಪ್ಪು ಮಾಡಿದ್ದೆ, ಬರೋ ವರ್ಷದಲ್ಲಿ ಅದನ್ನೆಲ್ಲವನ್ನು ಸರಿಪಡಿಸಿಕೊಂತೇನೆ ಅಂತ ಒಂದು ಪೇಪರಲ್ಲಿ ಬರೆದಿಡು. ನೀನು ಮಾಡಿದಂಥ ತಪ್ಪು ಏನು, ಅದರಿಂದ ಫಲ ಏನು ಅಂತ ನಿನಗೆ ನೀನೇ ಒಂದು ಸಮಾಲೋಚನೆ ಮಾಡು, ತರ್ಕ ಮಾಡು. ಮಾಡಿದಾಗ ನಿನ್ನಲ್ಲಿ ಒಳ್ಳೆ ಗುಣಗಳು ಏನನ್ನು ಬದಲಾವಣೆ ಆಗಬೇಕು ಅದನ್ನು ತೆಗೆದುಕೊಂಡು ಬಾ. ಇಷ್ಟೇ ನಾನು ಹೇಳೋದು. ಹಾಗೆಯೇ ಒಂದು ಮಾತು, ಇವತ್ತು ಒಂದು ಕಿವಿ ಮಾತನ್ನು ಹೇಳಲು ಬಯಸುತ್ತೇನೆ. ಕ್ಯಾಲೆಂಡರ್ನಲ್ಲಿ ಎಲ್ಲಾದರೂ ಯಾವುದಾದ್ರೂ ಒಂದು ತಿಂಗಳಲ್ಲಿ ರೈಟ್ ಮಾರ್ಕ್, ಕೆಂಪು ಬಣ್ಣದಿಂದ ರೈಟ್ ಮಾರ್ಕ್ ಹಾಕು. ಈ ತಿಂಗಳಲ್ಲಿ ಈ ದಿನದಲ್ಲಿ ನನ್ನ ಎಲ್ಲ ಸಾಲಗಳು ಮುಕ್ತಿಗೊಳ್ಳಬೇಕು, ಅದಕ್ಕೇನು ಬೇಕು ತಯಾರಿ ನಾನು ಮಾಡಿಕೊಳ್ಳುತ್ತೇನೆ ಅಂತ ನನ್ನ ಭಾವಚಿತ್ರ ಎದುರಿಗೆ ಬಂದು ಒಂದು ನನ್ನ ಹತ್ರ ಮಾತು ಕೊಡು. ನೋಡ್ತಾ ಇರು. ನೀನು ಮಾತು ಕೊಟ್ಟಾದ ಮೇಲೆ ಪದೇ ಪದೇ ಅದನ್ನು ನೋಡುತ್ತಾ ಬಾ. ನೀನು ಅಂದುಕೊಂಡಿದ್ದೇ ನಡೆಯುತ್ತದೆ. ನೀನು ಅಂದುಕೊಂಡಿದ್ದೇ ನೂರಕ್ಕೆ ನೂರು. ಹೌದು ಕಂದ, ಅದನ್ನು ನಾನು ಈಡೇರಿಸುತ್ತೇನೆ. ಇವತ್ತಿನ ದಿನ ಅಷ್ಟೊಂದು ಮಹತ್ವವಾಗಿದೆ. ನಾಳೆ ಈ ಕ್ಯಾಲೆಂಡರ್ ಮೇಲೆ ನಿನಗಿಷ್ಟವಾದ ನಂಬರಿಗೆ ರೈಟ್ ಮಾರ್ಕ್ ಹಾಕು. ಅದನ್ನು ನೀನು ಎಷ್ಟೇ ಸಂಕಲ್ಪ ಮಾಡು, ನೂರು ಸಂಕಲ್ಪ ಮಾಡ್ಕೊ. ಬಾಬಾ, ನಾನು ಈ ವರ್ಷದಲ್ಲಿ ಒಳ್ಳೆ ಹುಡುಗಿಯನ್ನು ನೋಡಿಕೊಂಡು ಮದುವೆ ಆಗಬೇಕು. ಬಾಬಾ, ನನ್ನ ತಂದೆ ತಾಯಿಯರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನನ್ನ ಆರ್ಥಿಕ ಸ್ಥಿತಿ ಉತ್ತಮವಾಗಬೇಕು. ಈ ಸರಿ ಇಷ್ಟು ಲಕ್ಷ ಸಂಪಾದನೆ ಮಾಡಿದ್ದೇನೆ, ಮುಂದಿನ ವರ್ಷ ನಾನು ಇಷ್ಟು ಲಕ್ಷ ಸಂಪಾದನೆ ಮಾಡಬೇಕು ಅಂತಂದು ಮನಸ್ಸಿನಲ್ಲಿ ಎಷ್ಟು ಆಸೆಗಳಿವೆ ಎಲ್ಲವನ್ನು ಮಾಡಿಕೊ. ಮನೆ ಕಟ್ಟಬೇಕಾ, ಬ್ಯಾಂಕ್ ಲೋನ್ ಆಗಬೇಕಾ, ಅಥವಾ ಸಾಲ ತೀರಬೇಕು, ಎಲ್ಲವನ್ನು ಹಾಗೆ ಮಾಡಿಕೊಂಡು ನಾಳೆ ದಿನ ಅಥವಾ ಜನವರಿಲಿ ಯಾವುದಾದ್ರೂ ಒಂದು ದಿನ ಕುಳಿತುಕೊಂಡು ಈ ಸಂಕಲ್ಪ ಮಾಡಿಕೊ.
ನಾನು ನಿನಗೆ ಆಶೀರ್ವಾದ ಕೊಡ್ತಾ ಇದ್ದೇನೆ. ನೀನು ಹತ್ತು ಆಸೆಗಳನ್ನಿಟ್ಟರೆ ಕನಿಷ್ಠ ಪಕ್ಷ ಐದಾದರೂ ಖಂಡಿತವಾಗ್ಲೂ ನೆರವೇರಿ ನೆರವೇರುತ್ತದೆ. ಒಂದೇ ಮನಸ್ಸಿನಿಂದ ಮಾಡಿದ್ದೆ ಆದರೆ ಹತ್ತಕ್ಕೂ ಹತ್ತು ನೆರವೇರುತ್ತದೆ. ಚಿಂತೆ ಮಾಡಬೇಡ, ಎಲ್ಲ ಒಳ್ಳೆಯದಾಗ್ತಾ ಇದೆ. ಬರೋ ವರ್ಷ ನಿನಗೆ ಅದ್ಭುತವಾದ ದಿನ. ಸೂರ್ಯೋದಯ ನಿನಗೆ ಉತ್ತಮವಾಗಿರುತ್ತದೆ. ನಾಳೆ ಒಂದು ದಿನ ನೀನು ನಗು ನಗುತ್ತಾ ಹೇಳು, ನಾಳೆ ಇಡೀ ದಿನ ನಗು ನಗುತ್ತಾ ಇರು, ಖುಷಿಯಿಂದ ಇರು, ಬೇರೆಯವರಿಗೂ ಖುಷಿಯನ್ನು ಕೊಡು. ಆ ಇಡೀ ವರ್ಷವೂ ನಿನಗೆ ಎಲ್ಲ ಖುಷಿನೇ ತರುತ್ತದೆ. ಹೌದು ಕಂದ, ಎಷ್ಟೇ ನೋವು ಬರಲಿ ಅದನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಕೊಡು ಬಾಬಾ ಅಂತ ಬೇಡಿಕೊಳ್ತೀಯಲ್ಲ, ಹಾಗೆ ಬೇಡಿಕೊ. ನಾಳೆ ಒಂದು ದಿನ ಯಾರ ಜೊತೆ ಜಗಳ ಮಾಡಬೇಡ, ಯಾರ ಜೊತೆ ಮನಸ್ತಾಪ ಮಾಡಿಕೊಳ್ಳಬೇಡ. ಎಲ್ಲವೂ ಸರಿ ಹೋಗ್ತಾ ಇದೆ, ಹೋಗಲೇಬೇಕು. ಎಲ್ಲವೂ ನಿನ್ನ ಮನಸ್ಸಿನ ಆಧಾರದಂತೆಯೇ. ಚಿಂತೆ ಮಾಡಬೇಡ, ಅತ್ಯಂತ ಶುಭ ದಿನ ಇದೆ, ನೋಡುತ್ತಾ ಇರು. ನಿನ್ನೆ ನೀನು ಅಂಗಡಿಗೆ ಓಕಳಿಯಿಂದ ದೃಷ್ಟಿ ತೆಗೆದೆ ಅಲ್ವಾ? ತುಂಬ ಒಳ್ಳೆಯದು ಕಂದ. ಇನ್ನು ಈ ತಿಂಗಳ ಮಾಸದಲ್ಲಿ ಅಂದರೆ ಬರೋ ಅಮಾವಾಸ್ಯೆವರೆಗೂ ಶೂನ್ಯ ಮಾಸ, ಯಾವ ಒಳ್ಳೆ ಕೆಲಸ ಮಾಡೋ ಹಾಗಿಲ್ಲ. ಅಷ್ಟೇ ಅಲ್ಲ, ಆದರೆ ದೇವರ ಪ್ರಾರ್ಥನೆ ದೇವರ ಪೂಜೆಯನ್ನು ಮಾಡಬಹುದು. ಯೋಚನೆ ಮಾಡಬೇಡ. ನಿನಗೆ ಯಾವ ಹುಡುಗಿ ಬೇಕು ಅಥವಾ ಯಾವ ಹುಡುಗ ಬೇಕು ನೋಡಿಕೋ, ತಯಾರಿ ಮಾಡಿಕೋ. ಅಮಾವಾಸ್ಯದ ನಂತರ ಕಾರ್ಯಕ್ರಮವನ್ನು ಶುರು ಮಾಡು ಕಂದ. ತುಂಬ ಶುಭ ಫಲವೇ ನಡೆಯುತ್ತದೆ, ಚಿಂತೆ ಮಾಡೋ ಅಗತ್ಯ ಇಲ್ಲ. ನಾಳೆ ಮತ್ತು ನಾಡಿದ್ದು ಒಂದು ಪೋಸ್ಟ್ನಿಂದ ನಿನಗೆ ಒಂದು ಅದ್ಭುತವಾದ ಒಂದು ಲೆಟರ್ ಬರ್ತಾ ಇದೆ. ಅದು ಯಾರು, ಯಾಕೆ, ಏನು ಕಳಿಸಿದರೆಂಬುದು ನಿನಗೆ ಗೊತ್ತಾಗುತ್ತದೆ. ಅದು ಬಂದಾಗ ತುಂಬ ಖುಷಿ ಪಡುತ್ತೀಯ. ಹಾಗೆಯೇ ನಾಳೆ ನಿನ್ನ ವ್ಯಾಪಾರ ಮಾಡೋ ಜಾಗದಲ್ಲಿ ಚಿಕ್ಕ ಮೋಸ ಆಗಲಿದೆ. ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೇನೆ. ಯಾರಿಂದ ಆ ಕಾರ್ಯ ಆಗ್ತಾ ಇದೆ ಅನ್ನೋದನ್ನು ಸ್ವಲ್ಪ ನೋಡುತ್ತಾ ಇರು. ಇಂದು ಶುಭ ಸುದ್ದಿ ಇದೆ, ಒಳ್ಳೆಯದಾಗುತ್ತದೆ ಕಂದ.